ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಮೂಲ ರಾಮೋ ವಿಜಯತೇ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೋಡಿ ವೀಕ್ಷಕರೇ, ಇವತ್ತಿನ ಒಂದು ಸಂಚಿಕೆಯಲ್ಲಿ ಯಾವುದಪ್ಪ ಒಂದು ವಿಚಾರ ಮಾತಾಡ್ತಿರೋದು ಅಂದರೆ ಸ್ತ್ರೀ ಪುರುಷ ಸಂಭೋಗ ವಶೀಕರಣ. ನೀವು ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ನೀವು ಇಷ್ಟಪಟ್ಟವರು ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂದರೆ, ನಿಮ್ಮ ಜೊತೆ ಅವರು ಏನಪ್ಪ ಅಂದರೆ ಸಂಭೋಗ ಮಾಡಲಿಕ್ಕೆ ಒಪ್ತಾ ಇಲ್ಲ ಅಂದರೆ, ಎಲ್ಲ ರೂಪದಲ್ಲಿ ಒಂದು ನಿಮ್ಮ ಒಂದು ಹುಡುಗ ಪರಪುರುಷರ ಪರಸ್ತ್ರೀಯರ ಸಹವಾಸ ಮಾಡಿದರೆ, ನಿಮ್ಮ ಒಂದು ಹುಡುಗಿ ಏನಾದರೂ ಪುರುಷರ ಏನಾದರೂ ಸಹವಾಸ ಮಾಡಿದರೆ, ಇದೆಲ್ಲ ರೂಪದಲ್ಲಿ ಬಿಡಿಸಿ ನಿನ್ನ ಜೊತೆ ಇರಬೇಕಂದ್ರೆ ಯಾವ ರೀತಿ ಮಾಡಬೇಕು ಅಂತ ಎಲ್ಲ ರೂಪದಲ್ಲಿ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ ವೀಕ್ಷಕರೇ. ಮೊದಲನಾಗಿ ಒಂದು ಬಿಳಿ ಹಾಳೆಯನ್ನು ತಗೊಳ್ಳಿ. ಆ ಬಿಳಿ ಹಾಳೆಯನ್ನು ಮೇಲೆ ನಿಮ್ಮ ಹೆಸರು, ಅದರ ಕೆಳಭಾಗದಲ್ಲಿ ಪ್ಲಸ್ ಚಿಹ್ನೆ, ಅದರ ಕೆಳಭಾಗದಲ್ಲಿ ನೀವು ಯಾರನ್ನು ಇಷ್ಟಪಡ್ತಾ ಇದ್ದೀರಲ್ಲ ಸ್ತ್ರೀ, ಅವರ ಹೆಸರನ್ನು ಹಾಕಿ, ಏನಿದೆ ಅದರ ಹಿಂಭಾಗದಲ್ಲಿ ಡಿಸ್ಪ್ಲೇನಲ್ಲಿ ಕಾಣ್ತಿರುವಂತಹ ಒಂದು ಮಂತ್ರ ಒಂದು ಕಾಣಿಸ್ತಿದೆ ನಿಮಗೆ. ಓಂ ಶ್ರೀಂ ಹ್ರೀಂ ಗ್ರೀಂ ಭ್ರೀಂ ಫಟ್ ಸ್ವಾಹ. ಈ ಒಂದು ಮಂತ್ರವನ್ನು ಅದರ ಹಿಂಭಾಗದಲ್ಲಿ ಮಾರ್ಕರ್ ಪೆನ್ನಿನಲ್ಲೇ ಬರೆದು, ಆ ಒಂದು ಬರೆದ ನಂತರ ಏನಪ್ಪ ಮಾಡಬೇಕು ಅಂದರೆ, ಎಲ್ಲ ರೂಪದಲ್ಲಿ 5 ಬಾರಿ ಫೋಲ್ಡ್ ಮಾಡಿ ಆ ಒಂದು ಬಿಳಿ ಹಾಳೆಯನ್ನು, ಆಯಿತಾ, ಆ ಒಂದು ಬಿಳಿ ಹಾಳೆಯನ್ನು 5 ಬಾರಿ ಫೋಲ್ಡ್ ಮಾಡಿ ನೀವು ಯಾವ ಜಾಗದಲ್ಲಿ ಕುಂತಿರ್ತೀರೋ ಅದೇ ಜಾಗದಲ್ಲಿ ಅದನ್ನು ಸುಟ್ಟು ಭಸ್ಮ ಮಾಡಿ ಅವರು ಯಾವ ಯಾವ ಜಾಗದಲ್ಲಿ ಓಡಾಡ್ತಾರೋ ಆ ಜಾಗದಲ್ಲಿ ಹಾಕಿ, ಆಯಿತಾ. ಅವರ ಹಾಕಿದ್ದು ಒಂದೇ ಒಂದು ನಿಮಿಷದಲ್ಲಿ ನಿಮ್ಮ ಒಂದು ಎಲ್ಲ ರೂಪದಲ್ಲಿ ಏನೇನು ಕೆಲಸ ಇರುತ್ತೋ ಅದೆಲ್ಲ ರೂಪದಲ್ಲಿ ಹಾಗೆ ಆಗುತ್ತೆ ವೀಕ್ಷಕರೇ, ಆಯಿತಾ. ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಸ್ಪ್ಲೇನಲ್ಲಿ ಕಾಣ್ತಿರುವಂಥ ಒಂದು ಗುರುಜಿ ನಂಬರ್ಗೆ ಕಾಲ್ ಮಾಡಿ. ಯಾಕಪ್ಪ ಅಂದರೆ ನಿಮ್ಮದು ಯಾವುದೇ ತರಹದ ಸಮಸ್ಯೆಗಳಿರ್ಬೋದು, ಪ್ರೀತಿಯಲ್ಲಿ ವಿಚಾರ ಆಗಿರ್ಬೋದು, ನೀವು ಇಷ್ಟಪಟ್ಟವರು ನಿಮ್ಮಂತೆ ಆಗಿಲ್ದಿರೋರು, ಏನಪ್ಪ ಎಲ್ಲ ರೂಪದಲ್ಲಿ ಹಣಕಾಸಿನಲ್ಲಿ, ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ, ಮದುವೆಯಲ್ಲಿ, ಸಂತಾನದಲ್ಲಿ, ಎಲ್ಲ ರೂಪದಲ್ಲಿ ನಿಮ್ಮ ಒಂದು ಯಾವುದೇ ತರಹದ ಸಮಸ್ಯೆ ಇದ್ರೂ ಇಲ್ಲಿ ಶಾಶ್ವತವಾಗಿ ಪರಿಹಾರನ ಮಾಡಿಕೊಡ್ತಾರೆ, ಓಕೆನಾ. ನಿಮಗೆ ಯಾವುದೇ ತರಹದ ಒಂದು ಸಮಸ್ಯೆ ಆಗಿರ್ಬೋದು, ಈ ಒಂದು ತಂತ್ರದ ಬಗ್ಗೆ ಏನಾದರೂ ಒಂದು ಡೌಟ್ ಇದ್ರೂ ಕೂಡ ಡಿಸ್ಪ್ಲೇನಲ್ಲಿ ಕಾಣ್ತಿರುವಂಥ ಗುರುಜಿ ನಂಬರಿಗೆ ಕಾಲ್ ಮಾಡಿ, ನಿಮಗೆ 100% ಸಂಪೂರ್ಣವಾಗಿ ಪರಿಹಾರ ಕೊಟ್ಟೇ ಕೊಡ್ತಾರೆ, ಓಕೆನಾ. ಏನಿದೆ, ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲನ್ನು ಒತ್ತಿ, ಆಯಿತಾ. ನಿಮ್ಮ ಯಾವುದೇ ಒಂದು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಓಕೆನಾ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.